ನಿರ್ಭಯ ನ್ಯೂಸ್ಗೆ ಸ್ವಾಗತ. ಹೊಸ ಬೆಳಕು, ನೊಂದ ಮನಸ್ಸುಗಳ ತೆರೆದ ಪುಟ. ನಾನು ನಿಮ್ಮ ಶ್ವೇತಾ ಗೌಡ. ಎಲ್ಲರಿಗೂ ಸ್ವಾಗತ. ಮೇಡಮ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಇವತ್ತು ಯಾವ ವಿಚಾರದ ಬಗ್ಗೆ ನಮ್ಮ ಜನರಿಗೆ, ಕನ್ನಡ ನಾಡಿನ ಜನತೆಗೆ ಯಾವ ವಿಚಾರ ಬಗ್ಗೆ ತಿಳ್ಕೊಡಕ್ಕೆ ತಿಳಿಸ್ಕೊಡ್ತೀರಾ?
ಹೌದು ಮೇಡಮ್, ಇವತ್ತು ನಾವು ಹೊಸ ಬೆಳಕು ಕಾರ್ಯಕ್ರಮದಲ್ಲಿ ಪ್ರತಿದಿನ ಹೊಸದಾಗಿ ಇರುತ್ತೆ. ಅದು ನಾವು ಬೆಳಗ್ಗೆ ಎದ್ದೊಳ್ದಾಗ ಹೊಸ ಜೀವನ ಅಂತೀವಿ, ನಾಳೆ ಅಂತೀವಿ, ಅದು ಹೊಸ ಜೀವನನೇ. ಹಾಗಾಗಿ ಬನ್ನಿ ಈ ವಿಷಯದ ಬಗ್ಗೆ ಮಾತಾಡೋಣ. ಹೌದು, ನಾನಿವತ್ತು ಹದಿಹರಿಯದ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಅತ್ಯಾಚಾರ ಮತ್ತು ದೌರ್ಜನ್ಯ, ಕೊಲೆ ಇದ್ರ ಬಗ್ಗೆ. ಯಾಕೆ ಚಿಕ್ಕ ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ತಾರೆ, ಯಾಕೆ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ತವೆ, ಅತ್ಯಾಚಾರ ಅಂದ್ರೆ ಏನು, ಹೆಣ್ಮಕ್ಳು ಹದಿಹರಿಯ ಅಂತಂದ್ರೆ ಬಹುಶಃ 18 ವರ್ಷದ ಒಳಗಡೆ ಇರುವಂತಹ ಹೆಣ್ಣು ಮಕ್ಕಳಿಗೆ ಹದಿಹರಿಯ ಅಂತ ಕರೀತಾರೆ. ಇತ್ತೀಚೆಗೆ ನಾವು ನೋಡ್ದಂಗೆ 1 ವರ್ಷದ ಮಗುವನ್ನು ಸಹ ನಾವು ಉದಾಹರಣೆನ ನೋಡಿದ್ದೀವಿ. 9 ತಿಂಗಳ ಮಗು, ಹೆಣ್ಣು ಮಗುವನ್ನು ಕೂಡ ನಾವು ಉದಾಹರಣೆಯನ್ನ ನೋಡಿದ್ದೀವಿ. ಹಾಗೆ ಸುಮಾರು ಎರಡನೇ ಕ್ಲಾಸು ಅಥವಾ 6 ವರ್ಷ, 8 ವರ್ಷ, 10 ವರ್ಷ, 12 ವರ್ಷ ಈ ಥರ ಹೆಣ್ಮಕ್ಳನ್ನ ನಾವು ತುಂಬ ನೋಡಿದ್ದೀವಿ. ಆ ಪುಟ್ಟ ಮಕ್ಕಳಿಗೆ ಏನೆಲ್ಲ ಗೊತ್ತಾಗುತ್ತೆ. ಆದರೆ ಅಪ್ಪ ಅಮ್ಮ ಯಾವ ರೀತಿ ಮಕ್ಕಳಿಗೆ ಈಗ ಆಗಿದ್ದಾಗೋಯ್ತು, ಮುಂದಿನ ಜೀವನದಲ್ಲಿ ಆ ರೀತಿ ಆಗಬಾರ್ದು. ಆಗಿರೋರಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸ್ಬೇಕು. ಆ ಒಂದು ಯಾರು ಅತ್ಯಾಚಾರ ಕೆಟ್ಟ ಕೆಲಸ ಮಾಡಿರ್ತಾರೋ ಅಂಥವ್ರಿಗೆ ಪ್ರಾಣನೇ ಇರಬಾರ್ದು. ನಮ್ಮ ಸರ್ಕಾರದಲ್ಲಿ ಹ್ಯೂಮನ್ ರೈಟ್ಸ್ ಇರೋದ್ರಿಂದ ಜೀವ ತೆಗೆಯೋ ಕೆಲಸ ಸರ್ಕಾರ ಮಾಡಲ್ಲ. ಆದರೆ ಒಂದು ಜೀವಾವಧಿ ಶಿಕ್ಷೆ ಅಂತಂದ್ರೆ ಅವ್ನು ಸಾಯೋವರೆಗೂ ಅವ್ರಿಗೆ ಮೂರೊತ್ತು ಅನ್ನ, ಬಟ್ಟೆ, ಆಹಾರ, ನೀರುಗಳನ್ನ ಕೊಡಲೇಬೇಕಾಗ್ತದೆ. ಇದು ಸಹಜ ಒಬ್ಬ ಮನುಷ್ಯನ. ಅದೇ ರೀತಿ ಉಪವಾಸ ಹಾಕಿ ಸಾಯಿಸಿದ್ರು ಅದು ಒಂದು ಕರ್ಮ, ಮತ್ತೆ ಅದು ಒಂದು ಸೆಕ್ಷನ್ಸ್ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ಬೇಡ, ಸರಿಯಾದ ಒಂದು ತನಿಖೆ ಮಾಡಿ ವಿಜ್ಞಾನಿಗಳನ್ನೇ ಇದನ್ನ ಪರಿಶೀಲನೆ ಮಾಡಬೇಕು. ಯಾರು ಅತ್ಯಾಚಾರಗಳನ್ನು ಮಾಡ್ತಾರೋ ಅಂಥವ್ರಿಗೆ ಇನ್ನೊಂದು ಸಾರಿ ಅವ್ರನ್ನ ನೋಡಿರುವಂಥವ್ರು ಕೂಡ ಅತ್ಯಾಚಾರ ಅಂದ್ರೆ ಸಾಕು ಭಯ. ಈಗ ಬಾಲ್ಯ ವಿವಾಹ ಅಂದ್ರೆ ಹೇಗೆ ಒಂದು ಪಿಡುಗು ಅಂತ ಹೇಳ್ಬಿಟ್ಟು ಅದನ್ನ ಭಯ ಪಡ್ತಾರೋ, ಏಯ್ ಚಿಕ್ಕ ಮಕ್ಳು ತಾಳಿ ಕಟ್ಟಿದ್ರೆ ನಾವು ಜೈಲಿಗೆ ಹೋಗ್ತೀವಪ್ಪ ಅನ್ನೋ ಭಯ ಇದೆಯೋ, ಅದೇ ತರ ಈ ಮಾದಕ ವಸ್ತುಗಳ ವ್ಯಸನಿಗಳನ್ನ ಏನನ್ನ ಕಂಡಿಡ್ಬಿಟ್ರೆ ಅವ್ರು ಹೆಂಗೆ ಅಯ್ಯೋ ಜೈಲಿಗೆ ಹೋಗ್ತೀವಪ್ಪ ಬೇಡಪ್ಪ ಅಂತಾರೆ. ಕೆಲವ್ರು ಮಾಡ್ತಿರ್ತಾರೆ, ಜ್ಞಾನ ಇಲ್ಲದೆ ಇರೋರು. ಹೇಗೆ ಭಯ ಇದೆಯೋ ಅದೇ ಥರ ಅದಕ್ಕಿಂತ ಡಬಲ್ ಭಯ ಪಡುವಂತಹ ಒಂದು ಹತ್ಯೆಗಳು ಮಾಡ್ತಾರಲ್ಲ, ಇಂಥವ್ರಿಗೆ ಸರಿಯಾದ ರೀತಿ ಕಾನೂನಲ್ಲಿ ಕಾಯ್ದೆ ಆಗಬೇಕು ಅಂತ ನಮ್ಮ ಅನಿಸಿಕೆ ಇದೆ. ಇದನ್ನ ಅಧಿಕಾರಿಗಳು ಕೂಡ ಸಾಕಷ್ಟು ಭಾರಿ ಮೀಟಿಂಗ್ಗಳನ್ನ ಇಟ್ಟು ಯಾವ ರೀತಿ ಶಿಕ್ಷೆ ಕೊಟ್ಟರೆ ಇವರಿಗೆ ಸರಿ ಹೋಗ್ಬೋದು ಅನ್ನೋ ತನಿಖೆ ಇನ್ನೂ ನಡೀತಾ ಇದೆ. ಆದರೆ ಅವರಿಗೆ ಬೇಲ್ ಸಿಗದೆ ಮಾತ್ರ ಜೈಲಲ್ಲಿ ಇರೋ ಥರ ಮಾಡ್ತಿದ್ದಾರೆ. ಆದರೆ ಚಿಕ್ಕ ಮಕ್ಕಳಿಗೆ ಅಂದರೆ ಶಿಶುಆಹಾರ ಅಂತ ಹೇಳ್ತೀವಿ, ಏನು 1, 1.5, 2.5, 2.5 ವರ್ಷಕ್ಕೆಲ್ಲ ಮಕ್ಕಳನ್ನ ಶಿಶುವಾರ ಅಂತ ಕರೀತಾರೆ, ಅಥವಾ PKG ಅಂತ ಕರೀತಾರೆ, ಪ್ರೀ ನರ್ಸರಿ ಅಂತ ಕರೀತಾರೆ. ಇಲ್ಲಿ ಮಕ್ಕಳನ್ನ ಹಾಕುವಾಗ ಆ ಮಕ್ಳಿಗೆ ಏನು ಹೇಳ್ಕೊಟ್ರು ಮಕ್ಕಳು ಕಲಿಯಲ್ಲ. ಯಾಕಂದ್ರೆ ಚಿಕ್ಕ ಪಾಪು ಕಂದಮ್ಮಗಳು, ಅವ್ರಿಗೇನು ಗೊತ್ತಾಗುತ್ತೆ ಅಲ್ವಾ? ಚಾಕ್ಲೇಟ್ ಕೊಟ್ಟರೆ, ಒಬ್ರು ಯಾರನ್ನ ಚಾಕ್ಲೇಟ್ ಕೊಟ್ಟರೆ ಬಂದ್ಬಿಡ್ತಾರೆ. ಏ ನಿಂಗೆ ಬಿಸ್ಕೆಟ್ ಕೊಡಿಸ್ತೀನಿ ಬಾ ಅಂದರೆ ಬಂದ್ಬಿಡ್ತಾರೆ ಅಲ್ವಾ? ಆ ಥರ ಈಗಿಂದನೇ ಆ ಮಕ್ಕಳಿಗೆ ಫುಲ್ಲು ಟ್ರೈನ್ ಅಪ್ ಕೊಡಬೇಕಾಗಿರೋದು. ಅಪ್ಪ ಅಮ್ಮನ ಮಾತು ಚಿಕ್ಕ ಚಿಕ್ಕ ಮಕ್ಕಳು ಕೇಳಲ್ಲ. ಯಾಕೆಂದರೆ ಆ ಮಕ್ಕಳು ಗದರಿಸ್ಬೇಕಾಗತ್ತೆ, ಹೊಡಿಬೇಕಾಗತ್ತೆ. ಆಮೇಲೆ ಮನೆಯಲ್ಲಿ ಯಾವುದೇ ರೀತಿ ಸರಿಯಾಗಿ ಪ್ರೀತಿ ಕೊಟ್ಟರೆ ತಲೆ ಮೇಲೆ ಕುತ್ಕೋತಾರೆ ಅಂತ ಸಿಸ್ಟಮ್ ಆಗಿ ನಡೆಸ್ತಾರೆ. ನಾವು ಕೂಡ ಮಕ್ಕಳನ್ನು ಬೆಳೆಸ್ತಿರ್ತೀವಿ. ಅದಕ್ಕೆ ಏನು ಮಾಡಬೇಕು, ಟೀಚರ್ಸು ಯಾರೆಲ್ಲ ಫ್ರೀ ನರ್ಸರಿ ಶಿಶುವಾರದಲ್ಲಿ ಇರ್ತಾರೆ, ಮೇಡಮ್ಸ್ಗಳು, ಟೀಚರ್ಗಳು, ಅವರಿಗೆ ಮೊದಲು ಸರ್ಕಾರದಿಂದ ಟ್ರೈನ್ ಅಪ್ ಆಗಬೇಕಾಗಿದೆ. ನಮ್ಮ ಅನಿಸಿಕೆ ಪ್ರಕಾರ ಅವರಿಗೆ ಟ್ರೈನ್ ಅಪ್ ಆಗಬೇಕು. ಮತ್ತೆ ಯಾರೆಲ್ಲ ಮಹಿಳಾ ಸಂಘಗಳನ್ನು, NGOಗಳನ್ನ ನಾನ್ ಗೌರ್ಮೆಂಟ್ ರಿಜಿಸ್ಟರ್ಡ್ ಮಾಡಿಕೊಂಡು ಕೆಲಸ ಮಾಡ್ತಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಅಂಥ ಒಂದು ಮಹಿಳಾ ಘಟಕದಲ್ಲಿರ್ತಕ್ಕಂಥವ್ರಿಗೆ ಒಂದು ಅವಕಾಶವನ್ನು ಕೊಡಬೇಕು. ಯಾರೆಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ, ಆ ಸಂಘಟನೆ ಬೈಲಾ ರಿಜಿಸ್ಟರ್ ತಗೊಂಡು ಸರ್ಕಾರಕ್ಕೆ ನಾವು ಈ ರೀತಿ ಕೊಡ್ತೀವಿ ಅಂತ ಏನಾದರೂ ಲೆಟರ್ ಕೊಟ್ಟಾಗ ನಮಗೆ ಸರಿಯಾದ ರೀತಿಯಲ್ಲಿ ನಮಗೇನು ದುಡ್ಡು ಫೀಸು ಕೊಡೋದು ಬೇಡ, ಅವರು ಒಂದು ಓಕೆ ಕೊಟ್ಟರೆ ಸಾಕು ಸರ್ಕಾರದಿಂದ, ಹೌದು ನೀವು ಹೋಗಿ ಅರಿವು ಮೂಡಿಸುವಂಥ ಕಾರ್ಯಕ್ರಮನ ಮಾಡಬಹುದು ಅಂತ ನಮಗೆ ಹೆಚ್ಚಿಗೆ ಅಧಿಕೃತವಾಗಿ ನಮಗೆ ಚಾಲನೆ ಕೊಟ್ಟರೆ ಸಾಕು. ಆ ಚಿಕ್ಕ ಮಕ್ಕಳಲ್ಲಿ ಟೀಚರ್ಸು ಗೌರ್ಮೆಂಟಿಂದ ಟ್ರೈನ್ ಅಪ್ ಕೊಟ್ಟಿರ್ತಾರೆ. ಖಾಸಗಿಯಾಗಿ ಕೂಡ NGOದವರು ನಮ್ಮಂಥವ್ರು ಹೋಗಿ ಟ್ರೈನಿಂಗ್ ಕೊಡೋಕ್ಕೆ ನಮಗೂ ಕೂಡ ಒಂದು ಅವಕಾಶ ಸಿಕ್ಕಂಗಾಗುತ್ತೆ. ಆ ಚಿಕ್ಕ ಮಕ್ಕಳಿಗೆ ಹೇಳೋವಂಥದ್ದು ಇಷ್ಟೇ, ಯಾರು ಬ್ಯಾಡ್ ಟಚ್ಚು ಮತ್ತು ಗುಡ್ ಟಚ್ ಅಂತೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಇವಾಗ, ಇದೇ ನಡೀತಾ ಇದೆ. ಅದು ಅಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆಯಲ್ಲೋ ನನಗೆ ಗೊತ್ತಿಲ್ಲ. ಕೆಲವು ಮಕ್ಳಿಗೆ ಕೇಳಿದ್ರೆ ಎಲ್ಲರೂ ಕೂಡ ಗುಡ್ ಟಚ್ ಮಾಡಿಕೊಂಡೇ ಬ್ಯಾಡಾಗಿ ವರ್ತಿಸಬಹುದಲ್ವಾ? ಸೊ ಹಾಗಾಗಿ ಆ ಮಕ್ಕಳ ಮನಸ್ಸಲ್ಲಿ ಕೂರಬೇಕು. ತನ್ನ ಸೋದ್ರ ಮಾವ ಒಂದು ಮಗುನ ಎತ್ಕೊಂಡು ಹೆಂಗೆ ಹಬ್ ಮಾಡ್ಕೊಂಡು ಮುತ್ಕೊಡ್ತಾನೆ, ಆದರೆ ಅಣ್ಣ ಆದವ್ ನಂಗೆ ಕೊಡೋಕೆ ಬರಲ್ಲ. ಅಣ್ಣ ಅದೊಂದು ಕೈ ಹಿಡ್ಕೋಬೋದು ಅಥವಾ ಹಾಯ್ ಬಾಯ್ ಮಾಡ್ಬೋದು, ಅವನ ಪ್ರೀತಿನ ಹೃದಯದಲ್ಲಿ ಇಟ್ಕೊಂಡು ತೋರಿಸ್ತಾನೆ. ಆದ್ರೆ ಒಬ್ಬ ಸೋದರ ಮಾವ ಆಗಿರ್ಬೋದು ಅಥವಾ ಚೆಲ್ಲಾಟ ಆಡೋ ಚಿಕ್ಕ ಮಕ್ಕಳಾಗಿರ್ಬೋದು, ಅವರೆಲ್ಲ ಹಂಗಲ್ಲ, ಹಬ್ ಮಾಡ್ಕೊಳ್ಳೋದು, ಕೈ ಹಿಡ್ಕೊಳ್ಳೋದೆಲ್ಲ ಮಾಡ್ತಾರೆ. ಅದು ಮನೆ ವಿಚಾರ. ಅಲ್ಲೂ ಕೂಡ ಶಿಸ್ತಾಗಿರ್ಬೇಕು, ಇಲ್ಲೂ ಕೂಡ ಶಿಸ್ತಾಗಿರ್ಬೇಕು, ಅಪರಿಚಿತರ ಬಳಿಯೂ ಕೂಡ ಶಿಸ್ತಾಗಿರ್ಬೇಕು. ಅಂದ್ರೆ ಮಕ್ಕಳಲ್ಲಿ ನಿಜವಾದ ಒಂದು ಮೌಲ್ಯ ಬರಬೇಕು. ನಿಜವಾಗ್ಲೂ ಆ ಮೌಲ್ಯ ಯಾವ ರೀತಿ ಇರ್ಬೇಕಂದ್ರೆ ಲಕ್ಷ ಅಲ್ಲ ಕೋಟಿ ಕೊಟ್ಟರು ಅದನ್ನ ನಾವು ಕೊಡೋಕ್ಕಾಗಲ್ಲ, ತಗೊಳಕ್ಕಾಗಲ್ಲ, ಪರ್ಚೇಸ್ ಮಾಡೋಕ್ಕಾಗಲ್ಲ. ನಮ್ಮಂಥವ್ರಿಗೆ ಅವಕಾಶವನ್ನು ಸರ್ಕಾರ ಕೊಟ್ಟರೆ ಆ ಚಿಕ್ಕ ಚಿಕ್ಕ ಮಕ್ಕಳಲ್ಲೇ ಯಾವ ರೀತಿ ಆಡ್ಕೊಂಡು ಪಾಠವನ್ನು ಹೇಳ್ಕೋದ್ವು. ಇವಾಗ ನಾನು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ವಿ, ಸಮಾಜ ಜಾಲತಾಣದಲ್ಲಿ ಯಾವುದೋ ಒಂದು ಟೀಚರು ಮೈಸೂರು ಶಿವಮೊಗ್ಗ ಕಡೆನೋ ಡ್ಯಾನ್ಸ್ ಮಾಡ್ಕೊಂಡೇ ಮಕ್ಕಳಿಗೆ ಪಾಠ ಹೇಳ್ಕೊಡೋದು, ಅದೆಲ್ಲ ಮಕ್ಕಳು ಬೇಗ ಕಲಿತಾ ಇದ್ದಾರೆ. ಆ ಥರ ಇದನ್ನು ಯಾಕೆ ಹಾಗೆ ಮಾಡಬಾರ್ದು ಅನ್ನೋದೊಂದು ಆಸೆ ಇದೆ. ಬಹುಶಃ ಅವ್ರು ಕೊಡ್ಲಿ ಬಿಡ್ಲಿ, ನಮ್ಮ ಕೆಲಸ ನಾವು ಮಾಡ್ತಾಯಿದ್ವಿ. ನಾವು ಶಾಲಾ ಕಾಲೇಜುಗಳಿಗೆಲ್ಲ ಹೋಗಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಮಾಡ್ತಿರ್ತೀವಿ. ಆದರೆ 10th ಮೇಲೆ ಕೊಡ್ತಾರೆ, 10th, 8th, 9th, 10th, first PU, second PU ನಾವು ಮಾಡ್ತಾ ಇದ್ವಿ. ಆದರೆ ಚಿಕ್ಕ ಮಗುವಿಂದ ಅಂದರೆ ಪ್ರೀ ನರ್ಸರಿಯಿಂದನೂ ಕೊಟ್ಟರೆ ಬಹಳ ಉತ್ತಮವಾಗಿರುತ್ತೆ. ಒಂದು ಅಂಕಲ್ಲು ನಮ್ಮನ್ನು ಧಿಕ್ಕರಿಸಿ ನೋಡ್ತಾ ಇದ್ದಾರೆ ಅಂದ್ರೆ ಭಯ ಪಟ್ಕೊಳ್ತಾರೆ. ಒಂದು ಅಂಕಲು ನೋಡಕ್ಕೆ ದಪ್ಪ, ಗಡ್ಡ ಮೀಸೆ ಎಲ್ಲ ಬಿಟ್ಟಿದ್ರೆ ಚಾಕ್ಲೇಟ್ ಕೊಟ್ಟರು ಆ ಮಗು ಹೋಗಲ್ಲ, ನೋಡಿದ್ದೀರಲ್ಲ ಮೇಡಮ್, ಆ ಥರ. ಆದ್ರೆ ಈ ಒಂದು ಕೆಟ್ಟ ಮನುಷ್ಯ ಒಂದು ಹೆಣ್ಣು ಮಗುವನ್ನ ಯಾವ ರೀತಿ ಕರೀತಾ ಇದ್ದಾನೆ, ಯಾವ ರೀತಿ ನೋಡ್ತಾ ಇದ್ದಾನೆ, ಅವನು ಒಳ್ಳೇದಕ್ಕೆ ಏನಾದ್ರೂ ನೋಡ್ತಾ ಇದ್ದಾನ, ಕೆಟ್ಟದಕ್ಕೆ ನೋಡ್ತಾ ಇದ್ದಾನ ಅನ್ನೋ ನೋಟದಲ್ಲೇ ಕಂಡುಹಿಡಿಬಹುದು. ಆ ಥರ ಒಂದು ಟ್ರೈನಪ್ಗಳನ್ನ ನಮ್ಮ ಸರ್ಕಾರ ಇವಾಗ ಕೊಡ್ಲೇಬೇಕಾಗಿದೆ. ಈ ಅತ್ಯಾಚಾರನ ನಾವು ನಿರ್ಮೂಲ ಮಾಡಕ್ ಆಗ್ತಾ ಇಲ್ಲ, ಆದ್ರೆ ತಡೆಗಟ್ಟಬಹುದು. ಆ ತಡೆಗಟ್ಟೋದಕ್ಕೆ ಬಲವಾದ ಟ್ರೈನಿಂಗ್ಗಳಾಗಬೇಕಾಗಿದೆ. ಮಕ್ಕಳ ಮನಸ್ಸಲ್ಲಿ ಬೇರೂರುವಂತಹ ಶಿಕ್ಷಣ ಬೇಕಾಗಿದೆ. ಈ ಒಂದು ಓದೋದ್ರ ಮೂಲಕ ಈ ಒಂದು ನಮ್ಮನ್ನ ನಾವು ಸೇಫ್ಟಿ ಮಾಡ್ಕೊಳ್ಳೋದು ಹೇಗೆ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ, ಪಕ್ಕದಲ್ಲಿರೋ ಒಂದು ಹೆಣ್ಣು ಮಗುಗೆ ಏನಾದರೂ ಬೇರೆ ಥರ ಆಗ್ತಾ ಇದೆ ಅಂದ್ರೆ ಈ ಮಗು ಹಚ್ಚಿಟ್ಕೊಳ್ಳುತ್ತೆ, ಅಯ್ಯೋ ನಿನಗೆ ಅಂಕಲ್ ಸರಿಯಾಗಿ ನೋಡ್ತಾ ಇಲ್ಲ ಕಣೆ, ಅಂಕಲ್ ಡೇಂಜರ್ ಅನಿಸ್ತಾ ಇದೆ, ಬೇಡ ಹೋಗ್ಬೇಡ, ಚಾಕ್ಲೇಟ್ ಎಲ್ಲ ಇಸ್ಕೋಬೇಡ ಅಂತ ಒಂದು ಮಗು ಚುರುಕಾಗಿ ಇನ್ನೊಂದು ಮಗುಗೆ ಹೇಳಬೇಕು. ಆ ಒಂದು ಮಗು ಕಲ್ತ್ರೆ ಸಾಕು, ಹತ್ತಾರು ಜನ ಮಗುಗೆ ಹೇಳುತ್ತೆ. ಆ ಹತ್ತಾರು ಜನ ಮಗು ಸಾವಿರಾರು, ಲಕ್ಷಾಂತರ, ಕೋಟ್ಯಾಂತರ ಮಕ್ಕಳಲ್ಲಿ ಒಂದು ಸ್ಟೆಮಿನಾರ್ ಬಂದ್ಬಿಡುತ್ತೆ. ಒಂದು ಆ ಮಗು ಯಾವ ರೀತಿ ಒಬ್ರನ್ನ ನೋಡಬೇಕು, ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಅವ್ರ ಜೊತೆ ಹೋಗ್ಬೇಕಾ ಬೇಡವಾ ಅನ್ನೋದ್ರ ಪರಿಜ್ಞಾನ ಬರುತ್ತೆ. ಹಾಗಾಗಿ ಈ ಚಿಕ್ಕ ಮಕ್ಕಳಲ್ಲಿ ತಡ್ಕೊಳ್ಳೋ ಶಕ್ತಿ ಇಲ್ಲದೆ ಇರೋದ್ರಿಂದ ಮಕ್ಕಳು ಸಾಯ್ತಾರೆ. ಹಾಗಾಗಿ ಆ ಬದುಕಿದ್ದಾಗ ಯಾರು ಏನು ಅಂತ ಕೇಳ್ಬೋದು, ಸತ್ತೋಗಿರೋ ಮಕ್ಕಳ ಹತ್ರ ನಾವು ಏನೂ ಕೇಳಕ್ಕಾಗಲ್ಲ, ಯಾರು ಯಾರು ಅಂತ ಯೋಚನೆ ಮಾಡೋಕ್ಕೂ ಆಗಲ್ಲ. ಈ ತರ ಒಂದು ಪರಿಸ್ಥಿತಿ ಉಂಟಾಗೋದು ಯಾವ ತಾಯಿ ಮಕ್ಕಳಿಗೂ ಬೇಕಾಗಿಲ್ಲ. ನಮ್ಗೆ ನೋಡಕ್ಕೇನೆ ನಮ್ ಕಣ್ಣಲ್ಲಿ ನೀರು ಬರುತ್ತೆ, ನೋಡಕ್ಕೇನೆ ಆಗಲ್ಲ. ಅಂಥ ಮಗು ಬಾಡಿಗಳನ್ನ ನೋಡಿದ್ರೇನೆ ನಮ್ಗೆ ಭಯನೇ ಆಗುತ್ತೆ. ಎಷ್ಟೋ ಜನ 19-20 ವರ್ಷ ಆದ್ಮೇಲೆ ಮದುವೆ ಮಾಡಿರೋ ಹೆಣ್ಮಕ್ಳಿಗೆ ಮೊದಲನೇ ರಾತ್ರಿಯಲ್ಲಿ ಬಹಳ ತೊಂದರೆ ಆಗುತ್ತೆ. ಅಂಥದ್ರಲ್ಲಿ ಸಣ್ಣ ಪುಟ್ಟ ಮಗು, ಆ ದೇವರೇ ಬಲ್ಲ, ಅದನ್ನಂತೂ ನಾವು ಕೇಳೋಕ್ಕೆ, ನೋಡಕ್ಕೆ, ಅದ್ರ ಬಗ್ಗೆ ಮಾತಾಡೋಕ್ಕೆ ಮನಸ್ಸೇ ಆಗಲ್ಲ. ಅಷ್ಟೋ ಒಂದು ನೋವು ವೇದನೆ ಆಗುತ್ತೆ ಮಗು ಮೇಲೆ. ಹಾಗಾಗಿ ಆ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ನಾವು ಶಿಕ್ಷಣವನ್ನು ಕೊಟ್ಟಿದ್ದೆ ಆದ್ರೆ ಮಗು ತನ್ನನ್ನು ತಾನು ಸುರಕ್ಷಿತವಾಗಿ ಇರಿಸ್ಕೊಳ್ಳೋದಕ್ಕೆ, ತನ್ನನ್ನ ಸೇಫ್ಟಿ ಮಾಡ್ಕೊಳ್ಳೋಕ್ಕೆ, ಅಥವಾ ಸ್ನೇಹಿತರನ್ನ ಅಥವಾ ಬೇರೆ ಬೇರೆ ಹೆಣ್ಣು ಮಕ್ಕಳನ್ನ ಏನು ಸೇಫ್ಟಿ ಮಾಡೋಕ್ಕೆ ಅಂದ್ರೆ ಅದೊಂದು ಸ್ವಲ್ಪ ತಿಳಿಸಿ ಹೇಳುತ್ತೆ. ನಾವ್ ಹೇಳ್ತೀವಿ ಏನೋ ಸ್ವಲ್ಪ ಈ ಕಡೆ ಬಮ್ಮ ಸರಿ ಇಲ್ಲ ಅಂತ ಹೇಳ್ತೀವಿ, ಅದೇ ಮಕ್ಳು ಹೇಗೆ ಹೇಳಕ್ಕಾಗುತ್ತೆ? ಅದಕ್ಕೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಟ್ರೈನಪ್ಗಳಾಗಬೇಕಾಗಿದೆ. 1ನೇ ಕ್ಲಾಸಿಂದ, ಫ್ರೀ ನರ್ಸರಿಯಿಂದ ನಮಗೆ ಸೆಕೆಂಡ್ PUವರೆಗೂ ಅವಶ್ಯಕತೆ ಇದೆ. ಅವಶ್ಯಕತೆ ಇದ್ದರೆ ನಾವು ಯಾರೇ ಸಹಾಯ ತಗೊಳ್ಳಲ್ಲ, ಅಪರಿಚಿತರ ಹತ್ರ ಮಾತಾಡಲ್ಲ, ಯಾರಾದರೂ ಬ್ಯಾಡ್ ಟಚ್ ಮಾಡಿದ್ರೆ ಮತ್ತೆ ಮೊದಲು ಕಾಲ್ ಮಾಡಬೇಕಾಗಿರೋದು ಸರ್ಕಾರಕ್ಕೆ. ಯಾಕಂದರೆ ಅಪ್ಪ ಅಮ್ಮನಿಗೆ ಮಾಡ್ಬೇಕಂದ್ರೆ 10 ನಂಬರ್ ಟೈಪ್ ಮಾಡೋಕೆ ಕಷ್ಟ ಆದರೆ ಸರ್ಕಾರದ ನಂಬರ್ ಬರೀ 3 ಇರುತ್ತೆ, 112 ಅಥವಾ 100 ಆಗಿರ್ಬೋದು. ಈ ಥರ ಒಂದು ಈಗ ಮಹಿಳಾ ಸುರಕ್ಷತೆಗೆ ಒಂದು ನಂಬರ್ ಕೊಟ್ಟಿದ್ದಾರೆ. ಈ ಥರ ನಂಬರ್ನ ಹೆಣ್ಮಗು ಬಾಯಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬಿಡ್ಬೇಕು. ಆಗ ಮೊಬೈಲ್ ಇಲ್ಲ ಅಂತಂದ್ರೆ ಅವರಿಂದನೇ ಕಿತ್ಕೊಳ್ಳುವಂಥದ್ದು, ಅಥವಾ ಬೇರೆ ಏನಾದರೂ ವ್ಯವಸ್ಥೆ ಮಾಡಿಕೊಂಡು, ಅಥವಾ ಎಲ್ಲಾದ್ರೂ ಸಿಕ್ಕಾಕೊಂಡಾಗ, ಕೂಡಾಕ್ದಾಗ, ಮೊಬೈಲ್ ಸಿಕ್ಕಾಗ ಏನೋ ಒಂದು ಸಮಯದಲ್ಲಿ ಆ ನಂಬರ್ ಅವರಿಗೆ ಬೇಕಾಗ್ತದೆ. ಹಾಗಾಗಿ ನಾವು ಹೇಗೆ ನಾವು ಅಪ್ಪನ ನಂಬರ್ ಕಟ್ ಮಾಡು, ಮಮ್ಮಿ ನಂಬರ್ ಕಟ್ ಮಾಡು, ಮಾವನ ನಂಬರ್ ಕಟ್ ಮಾಡು ಅಂತ ಹೆಂಗೆ ನಾವು ಹೇಳ್ತೀವೋ ಅದೇ ಥರ ಸರ್ಕಾರದ ನಂಬರ್ನು ಕೂಡ ಮಗು ಬಾಯಲ್ಲಿ ಬರೋ ಹಾಗೆ ಮಾಡಬೇಕಾಗಿದೆ ಒಂದು. ಎರಡನೇದು, ಸ್ಕೂಲ್ ಟೀಚರ್ಸು ಮತ್ತು ನಮ್ಮಂಥ NGOಗಳಿಗೆ ಮತ್ತು ಸರ್ಕಾರದವರು ಕೂಡ ಸರಿಯಾದ ರೀತಿ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕು. ಬ್ಯಾಡ್ ಟಚ್, ಗುಡ್ ಟಚ್ ಇದ್ರ ಜೊತೆಗೆ ಅದು ಬೇಕು. ಅದ್ರ ಜೊತೆಗೂ ಕೂಡ ಒಂದು ಬೇಸಿಕ್ ನಾಲೆಡ್ಜ್ ಮಕ್ಕಳಿಗೆ ತಾಯಿಯಾಗಿ ಹೇಳಿದ್ರೆ ಮಾತ್ರ ಅವ್ರು ಕೇಳ್ತವೆ. 10ನೇ ಕ್ಲಾಸ್, 8ನೇ ಕ್ಲಾಸ್ ಮಕ್ಕಳಿಗೆ ಹೇಳಿದ್ರೆ ಕೇಳ್ತವೆ. ಆದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆ ಮಕ್ಕಳಂತೆಯೇ ಹೋಗಿ ಮಕ್ಕಳಂತೆಯೇ ಹೇಳಬೇಕು. ಅದನ್ನು ಒಂದು ನಾಟಕದ ಮುಖಾಂತರ ಅಲ್ಲೇ ಒಂದಿಬ್ಬರು ಆ್ಯಕ್ಟ್ ಮಾಡಿಸ್ಬಿಟ್ಟು ಅದನ್ನು ನೋಡಿಸ್ಬೇಕು, ಕೇಳಿಸ್ಬೇಕು, ಮತ್ತು ಬರೆಸ್ಬೇಕು, ನೋಡಬೇಕು. ಅದೇ ಒಂದು ನೋಟ್ ಆಗಬೇಕು. ಸರ್ಕಾರದ ಪುಸ್ತಕದಲ್ಲಿ ಮುಂದಿನ ದಿನಗಳಲ್ಲಿ ಅತ್ಯಾಚಾರಿಗಳ ಬಗ್ಗೆನೇ ಒಂದು ಪಾಠ ಬರಬೇಕಾಗಿದೆ. ಯಾವ ರೀತಿ ಈ ಎಲ್ಲ ಆಯಿತು, ಎಷ್ಟೋ ಮಕ್ಕಳು ಕಣ್ಣೀರಲ್ಲಿ ನೀರು ಬಂದಿಲ್ಲ, ಆ ಟೈಮಲ್ಲಿ ರಕ್ತ ಬಂದಿರುತ್ತೆ, ಆತಂಕಕ್ಕೊಳಗಾಗಿರ್ತಾರೆ, ಹಾರ್ಟ್ ಅಟ್ಯಾಕ್ಗಳಾಗಿರುತ್ತೆ, ಮತ್ತು ಬಾಯಿ ಮುಚ್ಚಿ ಉಸಿರಾಟದ ತೊಂದರೆಯಿಂದ ಸತ್ತಿರ್ತಾರೆ, ಮತ್ತು ಗರ್ಭಕೋಶದ ಪ್ರಾಬ್ಲಮ್ ಆಗಿರುತ್ತೆ, ರಕ್ತಸ್ರಾವ ಆಗಿರುತ್ತೆ, ಬಹಳ ವೇದನೆಯಲ್ಲಿ ನರಳಿ ನರಳಿ ಹೆಣ್ಣುಮಕ್ಕಳು ಸತ್ತಿರ್ತಾರೆ. ಅಂಥದ್ದನ್ನು ನಾವು ಕಣ್ಣಾರೆ ಒಂದು 5-6 ಕೇಸ್ಗಳನ್ನ ನೋಡಿದ್ದೀವಿ. ಬಹಳನೇ ಬೇಜಾರಾಗುತ್ತೆ. ಇನ್ನು ಮುಂದೆ ಆಗ ಆಗಬಾರ್ದು, ಯಾವ ಹೆಣ್ಣು ಮಕ್ಕಳಿಗೂ ಆ ರೀತಿ ಆಗಬಾರ್ದು, ಯಾವ ತಾಯಿನೂ ತನ್ನ ಮಗಳು ಈ ರೀತಿ ನೋಡಬಾರ್ದು ಅಂದರೆ ಆ ಮಕ್ಕಳಿಗೆ ತಾಯಿನೇ ಮೊದಲ ಪಾಠ ಹೇಗೆ ಹೇಳ್ಕೊತೀವೋ ಅದೇ ಥರನೇ ಮಕ್ಕಳು ಕೂಡ ಅಯ್ಯೋ ಅಂಕಲ್ ಹತ್ರ ಹೋಗ್ಬೇಡ, ಅಲ್ಲೋ, ಇದನ್ನೆಲ್ಲ ಮನೆಯಲ್ಲಿ ಮೊದಲು ಹೇಳ್ಕೊಡ್ಬೇಕು, ಆಮೇಲೆ ಟೀಚರ್ಸ್ ಹೇಳ್ಕೊಡ್ಬೇಕು, ಆಮೇಲೆ NGOದವ್ರಿಗೆ ಅವಕಾಶ ಕೊಡಬೇಕು. ಈಗ ನಾವು ಅತ್ಯಾಚಾರನ ತಡೆಯುವಂಥ ಕೆಲಸ ನಾವು ಮಾಡಬಹುದು ಅಂತ ನಮ್ಮ ಆಲೋಚನೆಯಲ್ಲಿದೆ. ದಯಮಾಡಿ ಸರ್ಕಾರಕ್ಕೂ ನಾವು ಲೆಟರ್ನ ಬರೆದು ಹಾಕ್ತಾ ಇದ್ದೀವಿ. ದಯಮಾಡಿ ಸರ್ಕಾರ ಏನಾದರೂ ಈ ವಿಡಿಯೋ ನೋಡಿದ್ರೆ ದಯಮಾಡಿ ಎಲ್ಲರೂ ಕೂಡ ನಮಗೆ NGOಗಳಿಗೆ ಯಾರೆಲ್ಲ ಮಹಿಳಾ ಸಂಘಗಳನ್ನ ಮಾಡಿದಾರಂಥವ್ರಿಗೆಲ್ಲರಿಗೂ ಅವಕಾಶ ಕೊಡಿ. ಅದೊಂದು ಸರ್ಕಾರಕ್ಕೆ ನಾವು ಕೊಡುವಂಥ ಒಂದು ಅಳಿಲು ಸೇವೆ. ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೆ, ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕೊಡುವಂಥ ಧೈರ್ಯ, ಸ್ಥೈರ್ಯ ಅಂತ ಹೇಳ್ಬೋದು. ಇದು ಅಂಗಡಿಲಿ ಸಿಗೋ ವಸ್ತು ಅಲ್ಲ, ಯಾರು ಧಾರೆ ಎರೆಯುವಂಥದ್ದು ಅಲ್ಲ, ಇದೆಲ್ಲೂ ಸಿಗೋದಿಲ್ಲ. ತನ್ನನ್ನು ತಾನು ಅರ್ಥಿಸ್ಕೊಳ್ಬೇಕಂದ್ರೆ ನಮ್ಮಂಥವರ ಒಂದು ಶಿಕ್ಷಣ ಮಾರ್ಗ ಅವ್ರಿಗೆ ಬೇಕಾಗಿದೆ. ದಯಮಾಡಿ ನಮಗೆ ಆ ಒಂದು ಪರ್ಮಿಷನ್ ಕೊಡಿ ಅಂತ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಈಗ ವಿಷಯಕ್ಕೆ ಬರೋಣ. ಈ ಥರ ಹೆಣ್ಣು ಮಕ್ಕಳು ನೀವೇನಾದರೂ ಅತ್ಯಾಚಾರಕ್ಕೆ ಒಳಗಾದಾಗ ಮಕ್ಕಳಿಗೆ ಏನಾದ್ರು ತೊಂದರೆ ಆದರೆ ತಾಯಂದ್ರು ಮಾಡಬೇಕಾದ್ರೆ ಮೊದಲನೇ ಕೆಲಸನೇ ಹೆದರ್ಕೊಳ್ದಂಗೆ, ಯಾವುದೇ ರೀತಿ ನೋವಲ್ಲಿ ಇಲ್ದಂಗೆ ಫಸ್ಟ್ ಹೋಗಿ ದೂರನ್ನು ಕೊಡಬೇಕು. ಕೆಲವರು ದೂರು ಕೊಡೋಕ್ಕೂ ಅಂಜಿದ್ದಾರೆ. ಆ ಥರ ಒಂದು ಸುಮಾರು ಕೇಸ್ಗಳು ಮಾಯ ಆಗಿದ್ದಾವೆ. ಸುಮಾರು ಕೇಸ್ಗಳು ದೂರು ಕೊಟ್ಟು ಧ್ವನಿ ಎತ್ತಕ್ಕೆ, ಈಗ ದಲಿತರ ಮೇಲೆ ಆಗ್ತದೆ, ಮೈನಾರಿಟಿ ಮೇಲೆ ಆಗುತ್ತೆ, ಇಂಥವರೆಲ್ಲ ಧ್ವನಿ ಎತ್ತಕ್ಕಾಗಲ್ಲ. ದುಡ್ಡಿಲ್ಲದೆ ಇರ್ಬೋದು, ಧೈರ್ಯ ಇಲ್ಲದೆ ಇರ್ಬೋದು, ಯಾರನ್ನ ಹೆದರ್ಸಿದ್ರೆ ಹೆದರ್ಕೊಳ್ಳುವಂಥದ್ದು ಇರ್ಬೋದು, ಈ ಥರದ್ದೆಲ್ಲ ಆಗ್ತಾ ಇದ್ದಾವೆ. ಯಾರು ಕೂಡ ಇಂಥ ಒಂದು ಕೃತ್ಯ ನಡೆದಾಗ ಯಾರು ಹೆದರ್ಕೋಬೇಡಿ. ದಯಮಾಡಿ ಸಾಕಷ್ಟು ಸಂಘಗಳು ಬೆಂಗಳೂರಿನಲ್ಲಿ ರಿಜಿಸ್ಟರ್ ಆಗಿದ್ದಾವೆ. ಎಲ್ಲ ಕರ್ನಾಟಕದಾದ್ಯಂತ ಜಿಲ್ಲೆ 31 ಜಿಲ್ಲೆಗಳಲ್ಲೂ ಕೂಡ ಸಂಘಟನೆಗಳಿರೋದ್ರಿಂದ ನೀವು ಪುರುಷ ಸಂಘಟನೆಗೆ ಹೇಳಿದ್ರು ಕೂಡ ಅವರು ನಿಮಗೆ ಬೆಂಬಲ ಕೊಡ್ತಾರೆ, ಆಯಿತಾ, ನಿಮ್ಮ ಜೊತೇಲಿ ಇರ್ತಾರೆ. ಮೊದಲು ಹೋಗಿ ದೂರು ಕೊಟ್ಟು ಆ ಹೆಣ್ಮಗುಗೆ ರಕ್ಷಣೆ ಮಾಡಿ ಜೀವಂತವಾಗಿತ್ತು ಅಂದರೆ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಅದಕ್ಕೆ ಸರ್ಕಾರ ಅದಕ್ಕೆ ಅಂತಲೇ ನಮಗೆ ಏನು ಹಣದ ಸಹಾಯ ಕೂಡ ಸರ್ಕಾರ ಮಾಡುತ್ತೆ. ಹಾಗಾಗಿ ಇಲ್ಲಾಂದ್ರೆ ಆ ಏರಿಯಾ MLAಗಳಾದರೂ ಸಪೋರ್ಟ್ ಮಾಡ್ತಾರೆ. ಎಂಥವ್ರು ಕೂಡ ಮಕ್ಕಳಿಗೀಗಾಗಿದೆ ಅಂತಂದ್ರೆ ಕೊಟ್ಟೇ ಕೊಡ್ತಾರೆ. ಯಾರು ಇದನ್ನ ನಾನು ಮಾಡೋಕ್ಕಾಗಲ್ಲ ಹೋಗಮ್ಮ ಅಂತ ಹೇಳಕ್ಕೆ ಯಾವ ಮನುಷ್ಯನೂ ಒಪ್ಪಲ್ಲ. ಬಹುಶಃ ಭಿಕ್ಷೆ ಬೇಡಿ ಆದ್ರೂ ಆ ತಾಯಿಗೆ ಸಹಾಯ ಮಾಡುವಂತಹ ಕೆಲಸ ಮಾಡ್ತಾರೆ. ದಯಮಾಡಿ ತಾಯಂದ್ರು ಯಾರು ಕುಗ್ಗಬೇಡಿ, ಹೆದರಬೇಡಿ. ನೀವೇ ಹೆದರಿದ್ರೆ ನಮ್ಮ ಮಕ್ಕಳಿಗೆ ಮೆಡಿಕಲಲ್ಲಿ ಆರೋಗ್ಯದಲ್ಲಿ ಅವ್ರಿಗೆ ಹೆಂಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗತ್ತೆ? ನಾವು ಅಧಿಕಾರದಲ್ಲಿ ಹೋಗಿ ಅಧಿಕಾರಿಗಳ ಹತ್ರ ದೂರು ಕೊಟ್ಟು ಅವರನ್ನ ಜೈಲಿಗೆ ಹಾಕಿಸೋಕ್ಕಾಗತ್ತೆ? ಇದ್ಯಾವುದು ಮಾಡೋಕ್ಕಾಗೋದಿಲ್ಲ ನೀವು ಧೈರ್ಯ ಕಳ್ಕೊಂಡ್ರೆ. ದಯಮಾಡಿ ಯಾರು ಧೈರ್ಯ ಕಳ್ಕೊಳ್ಳಿ. ಇನ್ನು ಮುಂದೆ ಯಾವ ಒಂದೇ ಒಂದು ಕೇಸ್ ಎಲ್ಲೂ ಇಡೀ ನಮ್ಮ ಕರ್ನಾಟಕದಾದ್ಯಂತ ಎಲ್ಲೂ ಕೂಡ ಇನ್ನೊಂದು ಕೇಸ್ ಆಗಬಾರ್ದು ಅನ್ನೋದಾದ್ರೆ ಮಕ್ಕಳಲ್ಲಿ ಬಲವನ್ನು ತುಂಬುವಂಥ ಕೆಲಸ ಮಾಡೋಣ.
ಧನ್ಯವಾದಗಳು ಮೇಡಮ್. ಉತ್ತಮ ಮಾಹಿತಿ ನಮ್ಮ ಕನ್ನಡ ಜನತೆಗೆ ತಿಳಿಸಿಕೊಟ್ಟಿದ್ದಕ್ಕೆ ಕಾರ್ಯಕ್ರಮಕ್ಕೆ ಬನ್ನಿ. ಧನ್ಯವಾದಗಳು ಮೇಡಮ್. ಇನ್ನಷ್ಟು ಮಾಹಿತಿಗಳನ್ನು ಪ್ರತಿ ವಾರ ಶನಿವಾರ ಮತ್ತು ಭಾನುವಾರ ನಿಮ್ಮ ಯೂಟ್ಯೂಬ್ ಚಾನಲ್, ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ Nirbhaya News ಚಾನಲ್ನಲ್ಲಿ ಬೆಲ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ತಪ್ಪದೆ ವೀಕ್ಷಣೆ ಮಾಡಿ. ನಮಸ್ಕಾರ.